ಎಕ್ಸಾಮ್ ಬರ್ಸ್ಲೇಬೇಕು ಅಂತ ಹೇಳಿ ಪ್ಲಾನ್ ಮಾಡಿದಂತ ಸೂರ್ಯ ಮೀನಾ ಪ್ರಿನ್ಸಿಪಲ್ ಹೋಗೋ ದಾರಿಯಲ್ಲಿ ನಾನು ಕುಡಿದ ರೀತಿ ಆಕ್ಟ್ ಮಾಡ್ತೀನಿ, ನೀನ್ ಅದಕ್ಕೆ ಸಪೋರ್ಟ್ ಮಾಡು ಅಂತ ಹೇಳಿ ಇಬ್ರು ಮಾತಾಡ್ಕೊಂಡಿರ್ತಾರೆ. ಹಾಗೆ ಮರುದಿನ ಬೆಳಗ್ಗೆ ಪ್ರಿನ್ಸಿಪಲ್ ಹೋಗೋ ದಾರಿಯಲ್ಲಿ ಸೂರ್ಯ ಕುಡಿದ ರೀತಿ ಆಕ್ಟ್ ಮಾಡ್ತಾ ಇರ್ತಾನೆ. ಆಗ ಮೀನಾ, ಯಾಕೆ ಇಷ್ಟೊಂದು ಕುಡಿತಿದ್ದೀರಾ, ಏನಾಯ್ತು, ನೀವು ಈ ರೀತಿ ದಿನ ಕುಡಿತಾ ಇದ್ರೆ ನನ್ ಜೀವನ ಬೀದಿಗೆ ಬರುತ್ತೆ ಅಂತ ಮಾತಾಡ್ತಾ ಇರ್ತಾಳೆ. ಆಗ ಸೂರ್ಯ, ನನ್ ದುಡ್ಡು ನನ್ನ ಇಷ್ಟ, ನೀನ್ ಯಾವಳೆ ಅದನ್ನೆಲ್ಲ ಕೇಳೋಕೆ ಅಂತ ಹೇಳಿದಾಗ ನಾನು ನಿಮ್ ಹೆಂಡ್ತಿರಿ ಅಂತ ಹೇಳ್ತಿರ್ತಾಳೆ ಮೀನಾ. ಹೆಂಡತಿ ಆದ್ರೆ ಮನೇಲಿ ಬಿದ್ದಿರ್ಬೇಕು, ಈ ರೀತಿ ಓದೋದಲ್ಲೆಲ್ಲ ಬಂದು ಟಾರ್ಚರ್ ಕೊಡ್ಬಾರ್ದು, ಮೊದ್ಲು ನಿನಗಲ್ಲ ಆ ನೈಸ್ ರೋಡು ನಿಮ್ಮ ಅಪ್ಪನ್ಗೆ ಬೈಬೇಕು, ಅವನೇನಾದ್ರೂ ನನ್ನ ಕೈಲಿ ಸಿಕ್ಲಿ ಅವನೇನ್ ಹಾಗೆ ಹೂತಾಕ್ಬಿಡ್ತೀನಿ ಅಂತ ಹೇಳಿ ಮಾತಾಡ್ತಿರ್ತಾನೆ. ಆಗ ಅಲ್ಲಿಗೆ ಬಂದ ಪ್ರಿನ್ಸಿಪಾಲ್ ಇವರಿಬ್ರು ಜಗಳನ ನೋಡ್ತಾ ಇರ್ತಾರೆ. ಹಾಗೆ ಪೊಲೀಸರಿಗೆ ಕಾಲ್ ಮಾಡ್ತಾರೆ. ಆಗ ಅಲ್ಲಿಗೆ ಬಂದ ಮಂಜು ಇವರಿಬ್ಬರನ್ನ ಜಗಳ ನೋಡ್ತಿರ್ತಾನೆ. ಆಗ ಸೂರ್ಯ ಸಡನ್ ಆಗಿ ಮೀನಾ ಜೊತೆ ಮಾತಾಡ್ತಾ ಮಾತಾಡ್ತಾನೆ, ಅವಳನ್ನ ಜೋರಾಗಿ ದೂಡ್ಬಿಡ್ತಾನೆ. ಆಗ ಮೀನಾ ಹೋಗಿ ಮಂಜುನ್ ಮೇಲೆ ಬೀಳ್ತಾಳೆ. ಏನು ರೋಡಲ್ಲಿ ನಮ್ಮ ಅಕ್ಕನ ಮೇಲೆ ಕೈ ಮಾಡ್ತೀಯೇನೋ ಅಂತ ಹೇಳಿ ಮಂಜು ಕೋಪದಿಂದ ಸೂರ್ಯನ್ ಕೋಲ್ಪಟ್ಟಿ ಹಿಡಿದು ಸೂರ್ಯನ್ಗೆ ಹೊಡೆಯೋಕ್ ಹೋಗ್ತಾನೆ. ಆಗ ಸೂರ್ಯ ಮಂಜುನ್ ಕೈ ತಿರುವಿ, ಏನು ನೋಡೋಕೆ ನಾಯಿ ಕೊಡೆ ಇದ್ದಂಗೆ ನನ್ ಮೇಲೆ ತೊಡೆ ತರ್ಕೊಂಡ್ ಬರ್ತೀಯಾ, ಇವತ್ತು ನಿನ್ಗೂ ನಿಮ್ಮ ಅಕ್ಕನ್ ಜಲಸಮಾಧಿ ಮಾಡ್ಬಿಡ್ತೀನಿ ಅಂತ ಹೇಳಿ ಮಾತಾಡ್ತಾ ಮಂಜುನ ಜೋರಾಗಿ ತಾಯ್ತಾನೆ. ಆಗ ಮಂಜು ಪ್ರಿನ್ಸಿಪಲ್ ಮೇಲೆ ಹೋಗಿ ಬೀಳ್ತಾನೆ. ಆಗ ಮಂಜುನ ನೋಡಿದಂತ ಪ್ರಿನ್ಸಿಪಲ್, ನೀನು ನಮ್ ಕಾಲೇಜ್ ಸ್ಟೂಡೆಂಟ್ಸ್ ಅಲ್ವಾ ಅಂತ ಹೇಳಿದಾಗ, ಹೌದು ಸರ್, ನಾನ್ ಮಂಜು ಅಂತ, ನೋಡಿ ಸರ್ ಇದು ನಮ್ಮ ಮನೆ ಪರಿಸ್ಥಿತಿ ಅಂತ ಮಾತಾಡ್ತಿರುವಾಗ ಅಲ್ಲಿಗೆ ಬಂದ ಮೀನಾ, ಸರ್ ಇವ್ ನಮ್ ತಮ್ಮ ಮಂಜು ಅಂತ ಹೇಳಿ, ಇವ್ರು ನನ್ ಗಂಡ, ದಿನಾ ಕುಡ್ದು ಕುಡ್ದು ದುಡ್ಡು ತಗೊಂಬ ಅಂತ ಹೇಳಿ ಪೀಡಿಸ್ತಿರ್ತಾರೆ ಸರ್, ನಮ್ಮನೆ ಪರಿಸ್ಥಿತಿ ಸುಧಾರಿಸ್ಕೊಳ್ಳೋಕೋಸ್ಕರ ನನ್ ತಮ್ಮ ಹೊರಗಡೆ ದುಡಿಯೋಕ್ ಹೋಗ್ತಿದ್ದ, ಅದಕ್ಕೋಸ್ಕರ ಸರ್ ಅಟೆಂಡೆನ್ಸ್ ಶಾರ್ಟೇಜ್ ಆಗಿದ್ದು, ಪ್ಲೀಸ್ ಸರ್ ನನ್ನ ತಮ್ಮನ್ಗೆ ಎಕ್ಸಾಮ್ ಬರೆಯೋಕೆ ಒಂದು ಅವಕಾಶ ಮಾಡ್ಕೊಡಿ ಅಂತ ಹೇಳಿ ಬೇಡ್ಕೋತಾಳೆ. ಆಗ ಪ್ರಿನ್ಸಿಪಲ್ ಹತ್ರ ಬಂದಂತ ಸೂರ್ಯ, ಓದಿ ಯಾರು ಉದ್ಧಾರ ಆಗಿದ್ದಾರೆ, ಅವನೇನು ಓದೋದೇನ್ ಬೇಡ, ಕೂಲಿ ಮಾಡ್ಕೊಂಡಿರ್ಲಿ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಆಗ ಪ್ರಿನ್ಸಿಪಲ್, ನೋಡಪ್ಪ ಮಂಜು ನೀನ್ ಬಂದು ಎಕ್ಸಾಮ್ ಬರಿ ಅಂತ ಹೇಳಿ ಎಕ್ಸಾಮ್ ಬರೆಯೋಕೆ ಒಪ್ಪಿಗೆ ಕೊಡ್ತಾರೆ. ಹಾಗೆ ಅಲ್ಲಿಗೆ ಪೊಲೀಸರು ಬರ್ತಾರೆ. ಪೊಲೀಸರು ಜೀಪ್ನ ನೋಡಿದಂತ ಮೀನಾಗೆ ಶಾಕ್ ಆಗುತ್ತೆ. ಸೂರ್ಯನ ಅವಸ್ಥೆನ ನೋಡಿದಂತ ಇನ್ಸ್ಪೆಕ್ಟರ್, ಏನೋ ರೋಡಲ್ಲಿ ಕುಡಿದು ರೌಡಿಸಂ ತೋರಿಸ್ತಾ ಇದೆಯಾ ಅಂತ ಹೇಳಿ ಬೈತಾ ಇರ್ತಾರೆ. ಆಗ ಪ್ರಿನ್ಸಿಪಲ್, ಬನ್ನಿ ಮೇಡಮ್ ನಾವೇ ನಿಮ್ ಕಾಲ್ ಮಾಡಿದ್ದು ಅಂತ ಹೇಳಿ ಮಾತಾಡ್ತಾರೆ. ಆಗ ಸೂರ್ಯ, ನೋಡಿ ಮೇಡಮ್ ಇದು ನಮ್ ಫ್ಯಾಮಿಲಿ ಮ್ಯಾಟ್ರು, ಇಷ್ಟು ದಿನ ಮನೆ ಒಳಗಡೆ ಇತ್ತು, ಈಗ ಬೀದಿಗೆ ಬಂದ್ಬಿಟ್ಟಿದೆ ಅಷ್ಟೇ ಅಂತ ಮಾತಾಡ್ತಿರುವಾಗ ಕೋಪಗೊಂಡಂತ ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ ಕೇಳಿ ಅವನ್ನ ಎತ್ತಕೊಳ್ಳಿ ಅಂತ ಹೇಳಿ ಮಾತಾಡ್ತಿರ್ತಾರೆ. ಈ ಕಡೆ ಪ್ರಿನ್ಸಿಪಲ್, ನೋಡ್ ಮಂಜು ನೀನ್ ಚೆನ್ನಾಗಿ ಓದಿ ಎಕ್ಸಾಮ್ ಬರಿ ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾರೆ. ಆಗ ಕಾನ್ಸ್ಟೇಬಲ್ ಸೂರ್ಯನ ಎಳ್ಕೊಂಡು ಜೀಪ್ ಹತ್ರ ಹೋಗ್ತಾ ಇರ್ತಾರೆ. ಆಗ ಮೀನಾ ಅದನ್ನ ತಡೆಯೋಕಂತ ಹೋಗ್ತಾಳೆ. ಆಗ ಮಂಜು ಮೀನನ್ ಕೈ ಹಿಡಿದು ಎಳೆದು, ಹೋಗ್ಲಿ ಬಿಡಕ್ಕ, ಆ ಕುಡುಗ್ ಗಂಡನ್ಗೋಸ್ಕರ ನೀನ್ ಎಷ್ಟ್ ದಿವಸ ಇನ್ನು ಪರದಾಡ್ತೀಯ ಅಂತ ಹೇಳಿ ಮಾತಾಡ್ತಾನೆ. ಅದನ್ನ ಕೇಳಿದಂತ ಮೀನಾಗೆ ತುಂಬಾ ಕೋಪ ಬರುತ್ತೆ. ಆಗ ಮೀನಾ ಮಂಜುನ್ ಕಪಾಳಕ್ಕೆ ಜೋರಾಗಿ ಹೊಡಿತಾ, ನಿನ್ನ ಎಕ್ಸಾಮ್ ಹಾಲ್ ಒಳಗಡೆ ಕಳ್ಸೋಕೋಸ್ಕರ ಅವರು ಜೈಲ್ ಪಾಲಾದ್ರು ಗೊತ್ತಾ, ಇದು ನಾನು ನಿಮ್ ಬಾಬಾ ಇಬ್ರು ಸೇರಿ ಮಾಡಿದ ಡ್ರಾಮಾ ಅಂತ ಹೇಳಿ ಹೇಳ್ತಾಳೆ. ಏನಕ್ಕ ಇದು ಡ್ರಾಮಾ, ನಾನು ಮೊದ್ಲೇ ಹೇಳ್ಬಾರ್ದಾಗಿತ್ತ ಅಂತ ಕೇಳ್ತಾನೆ ಮಂಜು. ಆಗ ಹೇಳಿದ್ರೆ ಏನ್ ಮಾಡ್ತಿದ್ಯೋ, ನೀನು ಬಂದು ಯಾಕೆ ಮಾಡ್ತಿದ್ಯಾ ಅಂತ ಹೇಳ್ತಿರುವಾಗ, ಅಯ್ಯೋ ಅಕ್ಕ ನಾನು ಏನ್ ಮಾತಾಡಿದ್ರು ನಿಂಗೆ ತಪ್ಪಾಗಿ ಕಾಣಿಸುತ್ತೆ, ಬಾ ಮೊದ್ಲು ಸ್ಟೇಷನ್ಗೆ ಹೋಗೋಣ ಅಂತ ಹೇಳಿ ಮೀನನ್ನ ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ ಮಂಜು. ಸೆಲ್ ಒಳಗಡೆ ಇರೋ ಸೂರ್ಯ ಅಲ್ಲೇ ಕುಳಿತಿರುವ ಕಾನ್ಸ್ಟೇಬಲ್ಗೆ, ಸರ್ ನಾನ್ ದೇವರಣೆ ಮಾಡಿ ಹೇಳ್ತೀನಿ, ನಾನು ಕುಡ್ದಿಲ್ಲ, ಬೇಕಾದ್ರೆ ಅದು ಯಾವ್ದೋ ಮಷೀನ್ ಇರ್ತಲ್ಲ ಅದರಿಂದ ಚೆಕ್ ಮಾಡಿ ಅಂತ ಕೇಳ್ಕೊಳ್ತಿರ್ತಾನೆ. ಆಗ ಕಾನ್ಸ್ಟೇಬಲ್, ಸಾಕ್ ಸುಮ್ನೆ ಕಂಡಿಲ್ವಾ ನಿನ್ನ ಅವಸ್ಥೆನ, ನಾವೇ ಕಣ್ಣಾರೆ, ಯಾರಾದ್ರೂ ಕುಡ್ಕೊಂಡು ನಾನು ಕುಡ್ದಿದ್ದೀನಿ ಅಂತ ಹೇಳಿ ಸತ್ಯ ಒಪ್ಕೊಂತಾರ ಅಂತ ಹೇಳಿ ಬೈತಾ ಇರ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಮಂಜು ಹಾಗೂ ಮೀನಾ ಓಡೋಡ್ತಾ ಸ್ಟೇಷನ್ಗೆ ಬರ್ತಾರೆ. ಆಗ ಇನ್ಸ್ಪೆಕ್ಟರ್ ಒಳಗಡೆ ಬರ್ತಾರೆ. ಆಗ ಮೀನನ್ನ ನೋಡಿದಂತ ಇನ್ಸ್ಪೆಕ್ಟರ್, ಯಾರಮ್ಮ ನೀನು ಅಂತ ಕೇಳಿದಾಗ, ಸರ್ ಇವ್ರು ನನ್ ಗಂಡ, ಇವ್ರು ಯಾವುದೇ ತಪ್ಪು ಮಾಡಿಲ್ಲ, ದಯವಿಟ್ಟು ಅವ್ರನ್ನ ಬಿಟ್ಬಿಡಿ ಅಂತ ಹೇಳಿ ಮೀನಾ ಕೇಳ್ಕೊತಾಳೆ.
ಆಗ ಇನ್ಸ್ಪೆಕ್ಟರ್, ನೋಡಮ್ಮ ಇವನು ಕುಡಿದು ರೋಡಲ್ಲಿ ಗಲಾಟೆ ಮಾಡ್ತಿರ್ಲಿಲ್ವಾ, ನಿನ್ ಮೇಲೆ ಕೈ ಮಾಡ್ತಿರ್ಲಿಲ್ವಾ ಅಂತ ಹೇಳಿದಾಗ, ಇಲ್ಲ ಸರ್, ಇವನು ನನ್ನ ತಮ್ಮ ಮಂಜು ಅಂತ ಹೇಳಿ, ಇವನು ಯಾವ್ದೋ ಕಾರಣಗಳಿಂದ ಕಾಲೇಜಿಗೆ ಹೋಗಿರ್ಲಿಲ್ಲ, ಅಟೆಂಡೆನ್ಸ್ ಶಾರ್ಟೇಜ್ ಆಗಿತ್ತು, ಅದಕ್ಕೋಸ್ಕರ ಇವ್ರ ಪ್ರಿನ್ಸಿಪಲ್ ಇವನ್ನ ಎಕ್ಸಾಮಿಗೆ ಕೂರ್ಬೇಡ ಅಂತ ಹೇಳ್ಬಿಟ್ಟಿದ್ರು, ಅದಕ್ಕೋಸ್ಕರ ನಾನು ನನ್ನ ಗಂಡ ಸೇರಿ ಇವ್ರ ಪ್ರಿನ್ಸಿಪಲ್ಗೆ ಮನವರಿಕೆ ಮಾಡ್ಬೇಕು ಅಂತ ಹೇಳಿ ಈ ರೀತಿ ಎಲ್ಲ ಮಾಡ್ಬಿಟ್ವಿ ಅಂತ ಹೇಳ್ತಾಳೆ ಮೀನಾ. ಆಗ ಇನ್ಸ್ಪೆಕ್ಟರ್, ಈ ರೀತಿ ಕುಡಿದು ರೋಡಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದು ತಪ್ಪಲ್ವಾ, ಅದನ್ನ ಪೊಲೀಸರು ನೋಡ್ಕೊಂಡು ಸುಮ್ನೆ ಇರ್ತಾರಾ ಅಂತ ಹೇಳಿ ಬೈತಾ ಇರ್ತಾರೆ. ಆಗ ಮೀನಾ, ಸರ್ ಈ ರೀತಿ ಇನ್ನೊಂದ್ಸರಿ ಆಗಲ್ಲ, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ, ನಮ್ಮನ್ನ ಬಿಟ್ಬಿಡಿ ಅಂತ ಹೇಳಿ ಕೇಳ್ಕೊತಾಳೆ. ಆಗ ಮಂಜುನು ಸಹ ಕೈ ಮುಗಿದು, ಹೌದು ಸರ್, ನನ್ಗೋಸ್ಕರ ನಮ್ಮ ಅಕ್ಕ ಭಾವ ಈ ರೀತಿ ಎಲ್ಲ ಮಾಡ್ಬಿಟ್ರು, ದಯವಿಟ್ಟು ನನ್ನ ಜೈಲಿಗೆ ಹಾಕಿ ನಮ್ಮ ಭಾವನ ಬಿಟ್ಬಿಡಿ ಅಂತ ಹೇಳಿ ಕೇಳ್ಕೊತಾನೆ. ಆಗ ಸೂರ್ಯ, ಏನೋ ಮಂಜ ಒಳ್ಳೇನಾಗ್ಬಿಟ್ಟು ಏನೋ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಆಗ ಇನ್ಸ್ಪೆಕ್ಟರ್, ನೋಡಮ್ಮ ಹಾಗೆಲ್ಲ ಬಿಡೋಕಾಗಲ್ಲ, ಒಂದು ಸೀನಿಯರ್ ಆಫೀಸರ್ ಬಂದ್ ಹೇಳ್ಬೇಕು, ಇಲ್ಲ ಲೇಡಿ ಇನ್ಸ್ಪೆಕ್ಟರ್ ಬಂದ್ ಹೇಳ್ಬೇಕು, ಅಲ್ಲಿವರೆಗೂ ನಾವು ಬಿಡೋಕಾಗಲ್ಲ ಅಂತ ಹೇಳ್ತಾರೆ. ಆಗ ಮೀನಾ, ಸರ್ ಅವ್ರ ನಂಬರ್ ಕೊಡಿ ನಾನ್ ಮಾತಾಡ್ತೀನಿ ಅಂತ ಹೇಳಿ ಕೇಳ್ಕೊತಾಳೆ. ಹಾಗೆಲ್ಲ ಕೊಡೋಕಾಗಲ್ಲಮ್ಮ, ನಾಳೆವರೆಗೂ ನೀವು ಕಾಯ್ಲೇಬೇಕು, ನಾಳೆ ಬನ್ನಿ ಅಂತ ಹೇಳ್ತಾ ಇನ್ಸ್ಪೆಕ್ಟರ್ ಅಲ್ಲಿಂದ ಹೊರಡ್ತಾರೆ. ಆಗ ಮೀನಾ ಸೂರ್ಯನ ಹತ್ರ ಬಂದು, ಏನ್ರಿ ಇದು ಹೀಗಾಗೋಯ್ತು ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ, ನೀನು ಮಂಜು ಇಲ್ಲಿಂದ ಹೊರಟೋಗಿ, ನಾನ್ ನಾಳೆ ಬರ್ತೀನಿ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ಹೇಳ್ತಿರ್ತಾನೆ. ಹಾಗೆಲ್ಲ ಆಗಲ್ಲ ರೀ, ನಾನಂತೂ ನಿಮ್ನ ಬಿಟ್ಟಿರಲ್ಲ, ನಾನಂತೂ ಎಲ್ಲೂ ಹೋಗಲ್ಲ ಅಂತ ಹೇಳಿ ಹಠ ಮಾಡ್ತಿರ್ತಾಳೆ ಮೀನಾ. ಹಾಗೆ ಮಂಜು ನೀನ್ ಫೋನ್ ಕೊಡು ಅಂತ ಹೇಳ್ತಾ ಅಲ್ಲಿಂದ ಹೊರಗಡೆ ಹೊರಡ್ತಾಳೆ. ಭಾವ ನನ್ನ ಕ್ಷಮಿಸ್ಬಿಡಿ, ನನ್ಗೋಸ್ಕರ ನೀವು ಜೈಲ್ ಪಾಲಾದ್ರಿ, ನನ್ ತಪ್ಪಾಯ್ತು ಅಂತ ಹೇಳಿ ಕೇಳ್ಕೊತಾ ಇರ್ತಾನೆ. ಆಗ ಸೂರ್ಯ, ನೋಡ್ ಮಂಜು, ನಿಮ್ಮಕ್ಕ ಅವತ್ತು ಆಸ್ಪತ್ರೆಯಲ್ಲಿ ಏನ್ ಹೇಳಿದ್ರು ನಿನ್ಗೆ ನೆನ್ಪಿದೀಯಾ? ನಿನಗೆ ನಾವು ಬೇಡವಾಗಿರ್ಬೋದು, ಆದ್ರೆ ನಮಗೆ ನೀನ್ ಬೇಕು, ನನಗಂತೂ ನೀನ್ ಬೇಕೇ ಬೇಕು. ನೋಡು, ಆ ಪ್ರಿನ್ಸಿಪಲ್ ನಿನ್ನ ಎಕ್ಸಾಮ್ ಬರೆಯೋಕೆ ಒಪ್ಕೊಂಡ್ರಲ್ಲ, ಅಷ್ಟೇ ಸಾಕು, ನೀನು ಚೆನ್ನಾಗ್ ಓದು, ನಿಮ್ಮಮ್ಮನ ಆಸೆನ ಈಡೇರ್ಸು, ಅವ್ರನ್ನ ಚೆನ್ನಾಗ್ ನೋಡ್ಕೊ, ಒಂದ್ ಒಳ್ಳೆ ಕೆಲಸ ಮಾಡು ಅಂತ ಹೇಳಿದಾಗ, ಆಯ್ತು ಭಾವ, ಆದ್ರೆ ನನ್ನಿಂದ ನೀವು ಜೈಲ್ ಸೇರೋ ಹಾಗಾಯ್ತಲ್ಲ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಇರ್ತಾನೆ ಮಂಜು. ಆಗ ಸೂರ್ಯ, ಏನೋ ನಿಮ್ಮ ಅಕ್ಕನೇ ಆಡ್ತಾಳಂದ್ರೆ ನೀನು ಅಳ್ತೀಯಲ್ಲೋ, ಏನೋ ಮಾಡೋದು ಈಗ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಹೊರಗಡೆ ಬಂದ ಮೀನಾ ತನ್ ಗೊತ್ತಿರೋರ್ಗೆ ಕಾಲ್ ಮಾಡಿ ಸಹಾಯ ಕೇಳ್ತಾಳೆ. ಆಗ ಅವರು ಆಗಲ್ಲ ಅಂತ ಹೇಳ್ತಾರೆ. ಆಮೇಲೆ ಶ್ರುತಿಗೆ ಕಾಲ್ ಮಾಡಿದಂತ ಮೀನಾ ಸೂರ್ಯ ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಆಗ ಯಾಕೆ ಏನಾಯ್ತು ಅಂತ ಹೇಳಿ ಶ್ರುತಿ ಕೇಳಿದಾಗ ನಡೆದ ವಿಷಯನೆಲ್ಲ ಹೇಳ್ತಾಳೆ ಮೀನಾ. ಆಗ ಶ್ರುತಿ, ಇಂಥ ವಿಷಯನೆಲ್ಲ ಸ್ವಲ್ಪ ಯೋಚನೆ ಮಾಡಿ ಮಾಡ್ಬೇಕಲ್ಲ ಮೀನಾ ಅವ್ರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಮೀನಾ, ನನ್ ತಮ್ಮ ಎಕ್ಸಾಮ್ ಬರ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾವು ಈ ರೀತಿ ಮಾಡಿದ್ವಿ, ಆದ್ರೆ ಇದು ಹೀಗಾಗುತ್ತೆ ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳ್ಕೊತಿರ್ತಾಳೆ. ಆಗ ಶ್ರುತಿ, ಅಲ್ಲ ಇನ್ಸ್ಪೆಕ್ಟರ್ಗೆ ನಡೆದ ವಿಷಯನೆಲ್ಲ ಹೇಳ್ಬೇಕಿತ್ತು ಅಂತ ಹೇಳಿದಾಗ ಎಲ್ಲಾನು ರೀತಿನೂ ಹೇಳಿ ನೋಡಿದೆ ಶ್ರುತಿ, ಆದ್ರೆ ಅವ್ರನ್ನ ಬಿಡೋಕಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಿದ ಇನ್ಸ್ಪೆಕ್ಟರ್ ಬಿಡ್ಬೇಕಂತೆ, ಅವರು ನಾಳೆ ಬೆಳಗ್ಗೆ ಬರ್ತಾರಂತೆ, ಆದ್ರೆ ಇವ್ರನ್ನೆಲ್ಲಿ ಸೆಲ್ಲಲ್ಲಿ ಹೊಡಿತಾರೋ ಅಂತ ಹೇಳಿ ತುಂಬಾ ಭಯ ಆಗ್ತಿದೆ. ಪ್ಲೀಸ್ ನಿಮ್ಗೆ ಯಾರಾದ್ರೂ ದೊಡ್ಡ ದೊಡ್ಡ ವ್ಯಕ್ತಿಗಳು ಗೊತ್ತಿದ್ರೆ ಅವರಿಂದ ಹೇಳಿಸಿ ಸ್ವಲ್ಪ ಹೆಲ್ಪ್ ಮಾಡಕ್ಕಾಗತ್ತಾ ಅಂತ ಹೇಳಿ ಕೇಳ್ಕೊತಾಳೆ ಮೀನಾ. ಆಗ ಶ್ರುತಿ, ಆಯ್ತು ಮೀನಾ ಅವ್ರೆ, ನೀವು ಅಳ್ಬೇಡಿ, ಸೂರ್ಯ ಅವ್ರಿಗೆ ಏನೂ ಆಗಲ್ಲ, ನಾನು ಟ್ರೈ ಮಾಡ್ತೀನಿ, ಆಮೇಲೆ ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಶ್ರುತಿಗೆ ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗದೆ ತನ್ನ ತಾಯಿಗೆ ಕಾಲ್ ಮಾಡಿ, ಅಮ್ಮ ನಿಮ್ಮಿಂದ ಒಂದ್ ಸಣ್ಣ ಸಹಾಯ ಆಗ್ಬೇಕಿತ್ತು ಅಂತ ಹೇಳಿ ಕೇಳ್ಕೊತಾಳೆ. ಆಗ ಶೀಲಾ, ಏನೇ ಮದುವೆಯಾಗಿ ಇಷ್ಟು ದಿವಸಕ್ಕೆ ನಮ್ಮಿಂದ ಸಹಾಯ ಬೇಕಾಯ್ತಾ ನಿನ್ಗೆ ಅಂತ ಹೇಳಿ ಮಾತಾಡಿದಾಗ ಕೋಪಗೊಂಡಂತ ಶ್ರುತಿ, ನೀನ್ ಈ ರೀತಿ ಏನಾದ್ರೂ ಮಾತಾಡಿದ್ರೆ ನಾನು ಇನ್ನೊಂದ್ಸರಿ ನಿನ್ ಕಾಲ್ನೇ ರಿಸೀವ್ ಮಾಡಲ್ಲ, ನೋಡ್ತಾ ಇರು ಅಂತ ಹೇಳಿ ಬೈತಾ ಇರ್ತಾಳೆ. ಹೋಗ್ಲಿ ಬಿಡಮ್ಮ, ಈಗ ಏನಾಗ್ಬೇಕು ಅಂತ ಹೇಳಿ ಶೀಲಾ ಕೇಳಿದಾಗ ಅಪ್ಪನ ಹತ್ರ ಮಾತಾಡ್ಬೇಕು ಅಂತ ಹೇಳ್ತಾಳೆ ಶ್ರುತಿ. ಅವರು ಇಲ್ಲೇ ಇದ್ದಾರೆ ಅಂತ ಹೇಳಿ ಸ್ಪೀಕರ್ ಆನ್ ಮಾಡ್ತಾಳೆ ಶೀಲಾ. ಆಗ ಶ್ರುತಿ, ನೋಡಪ್ಪ ನಂಗೆ ಬೇಕಾಗಿರೋರೊಬ್ರು ಜೈಲಲ್ಲಿ ಇದ್ದಾರೆ, ಅವ್ರದ್ದು ಯಾವ್ದೇ ತಪ್ಪಿಲ್ಲ, ನಿಂಗೆ ಕಮಿಷನರ್ ಗೊತ್ತಲ್ಲ, ಅವ್ರ ಹತ್ರ ಮಾತಾಡಿ ಅವ್ರನ್ನ ಬಿಡಿಸ್ಬೇಕು ಅಂತ ಹೇಳಿ ಕೇಳ್ಕೊತಾಳೆ. ಆಗ ವಾಸುದೇವ್, ಆಯ್ತಮ್ಮ ಅವ್ರ ಹೆಸರೇನು, ಯಾವ ಜೈಲು ಅಂತ ಹೇಳಿ ಕೇಳ್ತಾರೆ. ಅಪ್ಪ ಹಾಗೆಲ್ಲ ಹೆಸರು ಹೇಳೋಕ್ಕಾಗಲ್ಲ, ಅಂತ ಹೇಳಿದಾಗ, ಹಾಗಿದ್ರೆ ನಾನು ಯಾರನ್ನಂತ ಬಿಡಿಸ್ಬೇಕು ಅಂತ ಹೇಳಿ ವಾಸುದೇವ್ ಪ್ರಶ್ನೆ ಮಾಡ್ತಾರೆ. ಆಗ ಶ್ರುತಿ, ಬೇರೆ ಯಾರು ಅಲ್ಲ ಸೂರ್ಯಪ್ಪ, ಅವ್ರದ್ದೇನು ತಪ್ಪಿಲ್ಲ, ಆದ್ರೆ ಪೊಲೀಸರು ಅವ್ರನ್ನ ಎಳ್ಕೊಂಡು ಹೋಗಿದ್ರೆ ದಯವಿಟ್ಟು ಅವ್ರನ್ನ ಬಿಡಿಸಿ ಅಂತ ಹೇಳಿ ಕೇಳ್ಕೊತಾಳೆ. ಆಗ ವಾಸುದೇವ್, ಅವನ ನನ್ನ ಹೊಡೆದು ನನ್ಗೆ ಅವಮಾನ ಮಾಡಿದಾನೆ ಅಂತವ್ನ ನಾನು ರೆಕಮೆಂಡ್ ಮಾಡಿ ಬಿಡಿಸ್ಬೇಕಾ? ಆಗಲ್ಲ, ಇನ್ನೂ ಬೇಕಿದ್ರೆ ಇನ್ನೂ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳಿ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಕೋಪಗೊಂಡಂತ ಶ್ರುತಿ, ನಿನ್ ಗಂಡನಿಂದ ಯಾವ ಸಹಾಯನೂ ಬೇಡ ಅಂತ ಹೇಳ್ಬಿಡು, ನಾನು ನಿಮ್ಗೆ ಫೋನ್ ಮಾಡ್ಲೇಬಾರ್ದಾಗಿತ್ತು ಅಂತ ಹೇಳಿ ಕೋಪದಿಂದ ಕಾಲ್ ಕಟ್ ಮಾಡ್ತಾಳೆ. ಆಗ ವಾಸುದೇವ್ಗೂ ತುಂಬಾ ಕೋಪ ಬರುತ್ತೆ. ಆಗ ಶೀಲಾ, ನಮ್ಗೆ ಒಳ್ಳೇದಾಯ್ತು ಬಿಡಿ ಅಂತ ಹೇಳ್ತಿರ್ತಾಳೆ. ನಮ್ಗೇನೆ ಒಳ್ಳೇದಾಯ್ತು ಅಂತ ಹೇಳಿದಾಗ ಈಗ ನನಗ್ ಗೊತ್ತಾಗಿದೆ, ಮುಂದೆ ನಿಮ್ಗೂ ಗೊತ್ತಾಗುತ್ತೆ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ ಶೀಲಾ. ಈ ಕಡೆ ಶ್ರುತಿ ಮತ್ತೆ ಮೀನಾಗೆ ಕಾಲ್ ಮಾಡಿ, ನೋಡಿ ಮೀನಾ ಅವರೇ, ನಾನು ಎಲ್ಲ ಟ್ರೈ ಮಾಡಿದೆ, ಆದ್ರೆ ಅವ್ರು ಆಗಲ್ಲ ಅಂತ ಹೇಳ್ಬಿಟ್ರು. ಇನ್ನೊಂದ್ಸಲ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಅವರು ಸೂರ್ಯ ಅವ್ರನ್ನ ಖಂಡಿತವಾಗ್ಲೂ ಬಿಡ್ತಾರೆ ಅಂತ ಹೇಳಿದಾಗ, ಪರವಾಗಿಲ್ಲ ಶ್ರುತಿ, ನನಗೋಸ್ಕರ ಇಷ್ಟೊಂದು ಹೆಲ್ಪ್ ಮಾಡಿದ್ರಲ್ಲ thanks, ನಾನೇ ಏನಾದ್ರೂ ಮಾತಾಡಿ ನೋಡ್ತೀನಿ ಅಂತ ಹೇಳ್ತಾ ಕಾಲ್ ಕಟ್ ಮಾಡಿ ಒಳಗಡೆ ಬಂದಂತ ಮೀನಾ ಸೂರ್ಯನ ಹತ್ರ, ರೀ ನಾನೆಲ್ಲ ಟ್ರೈ ಮಾಡ್ದೆ, ಆದ್ರೆ ಯಾರು ಆಗಲ್ಲ ಅಂತ ಹೇಳ್ಬಿಟ್ರು. ಕೊನೆಗೆ ಶ್ರುತಿಗೆ ಕಾಲ್ ಮಾಡ್ದೆ, ಅವರು ಅವ್ರ ಅಪ್ಪನ್ಗೆ ಕೇಳ್ತೀನಿ ಅಂತ ಹೇಳಿದ್ರು, ಅವರು ಆಗಲ್ಲ ಅಂತ ಹೇಳಿದ್ರು ಅಂತ ಕಾಣಿಸುತ್ತೆ ಅಂತ ಹೇಳಿದಾಗ ಕೋಪಗೊಂಡಂತ ಸೂರ್ಯ, ಅವನವ್ರಿಗೂ ಯಾಕೆ ಈ ವಿಷಯನ ಒಯ್ದೆ, ಅವ್ನ್ ಸರಿ ಇಲ್ಲ ಅಂತ ಹೇಳಿ ಬೈತಾ ಇರ್ತಾನೆ. ಆಗ ಮೀನಾ, ಶ್ರುತಿ ಅವರು ನಮ್ಗೆ ಒಳ್ಳೇದ್ ಮಾಡೋಕೋಸ್ಕರನೇ ಫೋನ್ ಮಾಡಿರ್ತಾರೆ ಅಂತ ಹೇಳ್ತಾಳೆ. ಅವಳು ಒಳ್ಳೆ ಒಳ್ಳೆ, ಆದ್ರೆ ಅವ್ರ ಅಪ್ಪನೇ ಸರಿ ಇಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ ಸೂರ್ಯ. ಹಾಗೆ ನೋಡ್ ಮೀನಾ, ನೀನು ಈಗ ಮಂಜುನ ಕರ್ಕೊಂಡು ಇಲ್ಲಿಂದ ಹೊರಡು, ನಾಳೆ ಬೆಳಗ್ಗೆ ನಾನೇ ಹೊರಗಡೆ ಬರ್ತೀನಿ, ಹಾಗೆ ಮನೆಯವರು ಯಾರಾದ್ರೂ ಕೇಳಿದ್ರೆ ಟ್ರಿಪ್ ಮೇಲೆ ಹೊರಗಡೆ ಹೋಗಿದ್ದಾರೆ ಅಂತ ಹೇಳು ಅಂತ ಹೇಳ್ತಾ ಮೀನಾಗೆ ಸಮಾಧಾನ ಮಾಡಿ ಮೀನನ್ ಕಣ್ಣೀರು ಒರೆಸಿ ಮಂಜು ಬುದ್ಧಿವಾದ ಹೇಳಿ ಅಲ್ಲಿಂದ ಕಳಿಸ್ತಾನೆ ಸೂರ್ಯ. ಈ ಕಡೆ ಮನೆಯಲ್ಲಿ ಶಾಂತಿ ರಂಗನಾಥ್ ವಚನದ ಬುಕ್ ಇಟ್ಕೊಂಡು ಓದ್ತಾ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ಮನೋಜ, ಅಮ್ಮ ಏನ್ ಮಾಡ್ತಿದ್ಯಮ್ಮ ಅಂತ ಹೇಳಿ ಕೇಳ್ತಿರುವಾಗ ಬುಕ್ ಓದ್ತಿದೀನಿ ಕಣೋ ಅಂತ ಹೇಳಿ ಏನು ಅರ್ಥನೇ ಆಗ್ತಿಲ್ಲ ಅಂತ ಹೇಳಿ ಓಡಾಡ್ತಾ ಇರ್ತಾಳೆ. ಆಗ ಹೊರಗಡೆಯಿಂದ ಮೀನಾ ಬರ್ತಾಳೆ. ಆಗ ಮೀನಾ ನೋಡಿದಂತ ಶಾಂತಿ, ಏ ನಿಂತ್ಕೊಳ್ಳೆ, ರಾತ್ರಿ ಹತ್ತು ಗಂಟೆ ಆಯ್ತು, ಇಷ್ಟೊತ್ತಿಗೆ ಮನೆಗೆ ಬರೋದು, ಎಲ್ಲೇ ಹೋಗಿದ್ದೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರ್ತಾಳೆ. ಆಗ ಒಳಗಡೆಯಿಂದ ರಂಗನಾಥ್ ಅವರು, ಶ್ರುತಿ, ರವಿ ಹಾಗೂ ರೋಹಿಣಿನೂ ಸಹ ಅಲ್ಲಿಗೆ ಬರ್ತಾರೆ. ಆಗ ಮೀನಾ, ಅತ್ತೆ ನಂಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ನನ್ಗೆ ಗೊತ್ತಿರೋರು ಒಬ್ರು ಹೂವಿನ ಆರ್ಡರ್ ತಗೊಂಡಿದ್ರು, ಅವ್ರಿಗೆ ಹೆಲ್ಪ್ ಮಾಡಕ್ ಹೋಗಿದ್ದೆ ಅಂತ ಹೇಳ್ತಿರ್ತಾಳೆ. ಹೌದು, ನಿನ್ ಗಂಡ ಎಲ್ಲಿ, ಅವನು ನಿನ್ ಜೊತೆ ಹೂ ಕಟ್ಟಕ್ ಬಂದಿದ್ನಾ ಅಂತ ಹೇಳಿ ಶಾಂತಿ ಕೇಳ್ತಿರುವಾಗ, ಅವ್ರು ಯಾಕತ್ತೆ ಹೂ ಕಟ್ಟಕ್ ಬರ್ತಾರೆ, ಅವ್ರು ಟ್ರಿಪ್ ಇದೆ ಅಂತ ಹೇಳಿ ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ತಿರ್ತಾಳೆ ಮೀನಾ. ಆಗ ಶಾಂತಿ, ಓಹೋ ಟ್ರಿಪ್ ಇರೋದು ಪೊಲೀಸ್ ಸ್ಟೇಷನ್ ಅಲ್ಲ, ಪೊಲೀಸ್ ಸ್ಟೇಷನ್ ಇಂದ ತಾನೇ ನೀನ್ ಬಂದಿದ್ದು ಇವಾಗ ಅಂತ ಹೇಳಿ ಕೇಳ್ತಿರ್ತಾಳೆ. ಆಗ ಅದನ್ನ ಕೇಳಿ ಮೀನಾಗೆ ಶಾಕ್ ಆಗುತ್ತೆ, ಹಾಗೆ ಮನೆಯವರೆಲ್ಲರಿಗೂ ಶಾಕ್ ಆಗುತ್ತೆ. ಆಗ ರಂಗನಾಥ್ ಅವರು, ಹೌದಮ್ಮ ಸೂರ್ಯನ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ, ಯಾಕೆ ಏನಾಯ್ತು ಅಂತ ಹೇಳಿ ಕೇಳ್ತಿರ್ತಾರೆ. ಆಗ ಶಾಂತಿ, ಇನ್ನೇದಕ್ರಿ, ಅವನು ಕುಡಿದು ಯಾರಿಗಾದ್ರೂ ಹೊಡೆದಿರ್ತಾನೆ, ಗಲಾಟೆ ಮಾಡಿರ್ತಾನೆ, ಅದಕ್ಕೋಸ್ಕರ ಪೊಲೀಸರು ಕರ್ಕೊಂಡು ಹೋಗಿರ್ತಾರೆ ಅಂತ ಹೇಳಿ ಮಾತಾಡ್ತಿರ್ತಾಳೆ. ಆಗ ಅಲ್ಲೇ ನಿಂತಿರೋ ಮನೋಜ, ಈ ಗಂಡ ಹೆಂಡತಿದು ಬರೀ ಇದೇ ಆಗೋಯ್ತು, ಪೊಲೀಸರು ಇವ್ರನ್ನ ಎಳ್ಕೊಂಡು ಹೋಗೋ ಬದ್ಲಿ ಇವ್ರಿಬ್ರು ಹುಚ್ಚ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಮಾತಾಡ್ತಿರ್ತಾನೆ. ಅದನ್ನ ಕೇಳಿಸ್ಕೊಂಡು ಮೀನಾಗೆ ತುಂಬಾ ಕೋಪ ಬರುತ್ತೆ. ಆಗ ಅಲ್ಲೇ ಇರೋ ಒಂದು ಟೇಬಲ್ ನ ಜೋರಾಗಿ ಒದಿತಾಳೆ ಮೀನಾ. ಆಗ ಅದನ್ನ ನೋಡಿ ಮನೆಯವರೆಲ್ರಿಗೂ ಗಾಬರಿ ಆಗುತ್ತೆ. ಆಗ ಮೀನಾ, ರವಿ ನಿನ್ ಮಣ್ಣಂಗೆ ಹೇಳ್ಬಿಡು ಬಾಯಿ ಮುಚ್ಕೊಂಡ್ ಇರೋಕೆ ಅಂತ ಹೇಳಿ ಜೋರ್ ಮಾಡ್ತಾ ಇರ್ತಾಳೆ. ಆಗ ರೋಹಿಣಿ, ಏನ್ರಿ ನಿಮ್ ನಿಮ್ದು ನಿಮ್ ಗಂಡಂದು ಬರೀ ರೌಡಿಸಮ್ ಆಗೋಯ್ತಲ್ಲ ಮನೇಲಿ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ಶಾಂತಿ, ಅಲ್ವೇ ನೀನ್ ಹೇಳೋರು ಕೇಳೋರು ದೊಡ್ಡೋರು ಅಂತ ಯಾರು ಇಲ್ವಾ, ಇಷ್ಟೊತ್ತಿನಲ್ಲಿ ಪೊಲೀಸ್ ಸ್ಟೇಷನ್ ಇಂದ ಬರ್ತಾ ಇದೆಯಲ್ಲ, ನಮ್ಮ ಮಾನ ಮರ್ಯಾದೆ ಕಳಿಬೇಕು ಅಂತ ಹೇಳಿನೇ ಮಾಡ್ಕೊಂಡಿದ್ಯಾ ಅಂತ ಹೇಳಿ ಮೀನಾಗೆ ಬೈತಾ ಇರ್ತಾಳೆ. ಆಗ ರಂಗನಾಥ್ ಅವರು, ಯಾಕಮ್ಮ ಏನಾಯ್ತು ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರ್ತಾರೆ. ಆಗ ಶಾಂತಿ, ನಮ್ ಬೀಗ್ತಿಂದಾನೆ ಎಲ್ಲ ಗೊತ್ತಾಗ್ಬೇಕಾ, ನೀನ್ ಯಾಕೆ ಹೋಗಿ ಅವ್ರ ಹತ್ರ ಸಹಾಯ ಕೇಳಕ್ ಹೋಗಿದ್ದೆ ಅಂತ ಹೇಳಿ ಮೀನಾಗೆ ಬೈತಾ ಇರ್ತಾಳೆ. ಆಗ ಮೀನಾ, ನಾನ್ ಸಹಾಯ ಕೇಳಿದ್ದು ಶ್ರುತಿ ಅವ್ರನ್ನ, ಅವ್ರ ತಾಯಿನಲ್ಲ ಅಂತ ಹೇಳಿ ಹೇಳ್ತಿರುವಾಗ ರವಿ, ಯಾಕೆ ಶ್ರುತಿ ನಿಮ್ಮಮ್ಮ ಇಲ್ಲಿಗೆ ಬಂದು ಆ ವಿಷಯನ ಹೇಳಿದ್ರು ಅಂತ ಕೇಳ್ತಿರ್ತಾನೆ. ಆಗ ಶ್ರುತಿ, ನಾನ್ ನಮ್ಮಮ್ಮನ ಹತ್ರ ಕೇಳಿದ್ರು, ಆದ್ರೆ ಅವ್ರು ಯಾಕೆ ಇಲ್ಲಿಗೆ ಬಂದ್ರು ಅಂತ ಹೇಳಿ ನನ್ಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ಶಾಂತಿ, ರೌಡಿ ಇರೋ ಮನೆಗೆ ಮಗಳನ್ನ ಕೊಟ್ಟಿದಾರಲ್ಲ, ಹೇಗಿದ್ದಾಳೇನೋ ಅಂತ ಹೇಳಿ ವಿಚಾರಿಸ್ಕೊಳಕ್ಕೆ ಬಂದಿದ್ರು ಅಂತ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಅವರು, ಯಾಕಮ್ಮ ಸೂರ್ಯನ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ, ಏನಾಯ್ತು ಹೇಳು ಅಂತ ಹೇಳಿದಾಗ ಮೀನಾ ನಡೆದ ವಿಷಯನೆಲ್ಲ ಹೇಳ್ತಾಳೆ. ಆಗ ರಂಗನಾಥ್ ಅವ್ರಿಗೂ ಕೋಪ ಬರುತ್ತೆ. ಏನಮ್ಮ ನಿಮ್ಗೆ ದೊಡ್ಡವರು ಸಣ್ಣವರು ಅನ್ನೋರು ಯಾರು ಇಲ್ವಾ, ಹಿರಿಯರಂತ ಯಾಕಿದ್ದಾರೆ, ನೀವೇ ಎಲ್ಲ ತೀರ್ಮಾನ ಮಾಡೋದಾದ್ರೆ ನಾವ್ಯಾಕೆ? ಹೌದು, ನಿಮ್ಮ ಮನೇಲಿ ನಡೆಯೋ ಘಟನೆಗಳಿಗೆ ನಾನು ಸಂಬಂಧ ಇಲ್ವಾ? ಓಹೋ, ಇವ್ನು ರಿಟೈರ್ಡ್ ಆಗಿದ್ದಾನೆ, ಇವನು ಯಾವ ಕೆಲಸಕ್ಕೂ ಉಪಯೋಗ ಇಲ್ಲ, ಹಾಕಿದ್ನ ತಿಂದು ಮೂಲೆಯಲ್ಲಿ ಬಿದ್ದಿರ್ತಾನೆ ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿ ಮಾತಾಡ್ತಾನೆ. ಆಗ ಆ ಮಾತನ್ನ ಕೇಳಿ ಮೀನಾಗೆ ತುಂಬಾ ಬೇಜಾರಾಗುತ್ತೆ. ಆಗ ರಂಗನಾಥ್ ಅವರು, ನೋಡ್ ಮೀನಾ, ನನ್ ಮಗ ನಿನ್ನ ಕೈ ಹಿಡಿದ್ರೆ ಅವ್ನ್ ನಿನ್ ದಾರಿಲಿ ನಡೀತಾನೆ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ಇವತ್ತು ಅವನ್ ದಾರಿಲೇ ಹೋಗ್ಬಿಟ್ಟೆ, ನನ್ ತುಂಬಾ ಬೇಜಾರಾಗ್ತಿದೆ. ನೀನು ಆಯ್ಕೆ ಮಾಡ್ಕೊಂಡಿರೋ ಆಲೋಚನೆ ಸರಿ ಇರ್ಬೋದು, ಆದ್ರೆ ಮಾರ್ಗ ತಪ್ಪಾಗಿದೆ, ನನ್ಗಿದು ಇಷ್ಟ ಆಗ್ಲಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಶಾಂತಿಗೆ ಶಾಕ್ ಆಗುತ್ತೆ. ಆಗ ಮನೋಜನ ಕರೆದು, ನೋಡು ಸೂರ್ಯ ಏನಾದ್ರೂ ಇವತ್ತು ಪಶ್ಚಿಮ ದಿಕ್ಕಿಗೆ ಹುಟ್ಟಿದಾನ ನೋಡ್ಕೊಂಬ ಅಂತ ಹೇಳಿದಾಗ, ಅಮ್ಮ ರಾತ್ರಿ ಆಗಿದೆ ಮಾ, ಈಗೆಲ್ ಸೂರ್ಯ ಹುಟ್ಟಿರ್ತಾನೆ ಅಂತ ಹೇಳಿ ಮಾತಾಡ್ತಿರ್ತಾನೆ ಮನೋಜ. ಆಗ ರವಿ, ಬಾ ಶ್ರುತಿ, ನಿಮ್ಮಮ್ಮ ಯಾಕೆ ಇಲ್ಲಿಗೆ ಬಂದ್ರು ಅಂತ ಹೇಳಿ ರ- ಶ್ರುತಿನ ಕರ್ಕೊಂಡು ರೂಮಿಗೆ ಹೊರಡ್ತಾನೆ. ಹಾಗೆ ಮನೋಜ ಹಾಗೂ ರೋಹಿಣಿನೂ ರೂಮಿಗೆ ಹೋಗ್ತಾರೆ. ಆಗ ಶಾಂತಿ, ನೋಡಿ ಈಗೀಗ ನಿಮ್ಮ ಮಾವಂಗೆ ನಿನ್ ಬಣ್ಣ ಗೊತ್ತಾಗ್ತಿದೆ, ಇನ್ನೂ ಹೆಚ್ಚು ದಿವಸ ಏನು ನಿಮ್ಮ ಆಟ ನಡೆಯಲ್ಲ ಅಂತ ಹೇಳಿ ಮಾತಾಡ್ತಾ ಶಾಂತಿನೂ ಸಹ ಅಲ್ಲಿಂದ ಹೊರಡ್ತಾಳೆ. ಮರುದಿನ ಬೆಳಗ್ಗೆ ಕನಕ ಹಾಗೂ ಮಂಜು ಪೊಲೀಸ್ ಸ್ಟೇಷನ್ಗೆ ಬಂದು ಕಾಯ್ತಾ ಇರ್ತಾರೆ. ಆಗ ಅಲ್ಲಿಗೆ ಮೀನಾ ಬರ್ತಾಳೆ. ಒಳಗಡೆ ಹೋದಂತ ಮೂರ್ ಜನನು ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಾರೆ. ಆಗ ಲೇಡಿ ಇನ್ಸ್ಪೆಕ್ಟರ್ ನಡೆದ ವಿಷಯ ಎಲ್ಲ ಗೊತ್ತಾಯ್ತು, ಇನ್ನೊಂದ್ಸಲಿ ಈ ರೀತಿ ತಪ್ಪಾಗ್ಬಾರ್ದು ಅಂತ ಹೇಳಿ ಅಲ್ಲೇ ಇರೋ ಕಾನ್ಸ್ಟೇಬಲ್ ಹೇಳಿ ಸೂರ್ಯನ ಬಿಡಿಸ್ತಾರೆ. ಆಗ ಎಲ್ರಿಗೂ ಖುಷಿ ಆಗುತ್ತೆ. ಸೂರ್ಯ ಲಾಕಪ್ ಇಂದ ಹೊರಗಡೆ ಬರ್ತಾನೆ.